ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವಾವಸು ಸಂವತ್ಸರ ದ್ವಾದಶ ರಾಶಿ ಭವಿಷ್ಯ 2025-26 ಕುಂಭರಾಶಿ. ಕುಂಭರಾಶಿಯವರಿಗೆ ಆದಾಯ 8, ಖರ್ಚು 14, ಗೌರವ 7, ಅವಮಾನ 5. ಗುರು ಈ ವರ್ಷ ದಿನಾಂಕ 13/5/2025ರವರೆಗೆ ವೃಷಭ ರಾಶಿಯಲ್ಲಿ ಸಂಚಾರ. ನಂತರ 14/5/2025ರಿಂದ 17/10/2025ರವರೆಗೆ ಮಿಥುನ ರಾಶಿಯಲ್ಲಿ ಸಂಚಾರ. ನಂತರ 18/10/2025ರಿಂದ ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿ ಈ ವರ್ಷ ದಿನಾಂಕ 28/3/2025ರಿಂದ ಕುಂಭರಾಶಿಯಲ್ಲಿ ಸಂಚಾರ ಮತ್ತು 29/3/2025ರಿಂದ ಮೀನರಾಶಿಯಲ್ಲಿ ಸಂಚರಿಸುತ್ತಾನೆ. ರಾಹು ಈ ವರ್ಷ ದಿನಾಂಕ 17/5/2025ರವರೆಗೆ ಮೀನರಾಶಿಯಲ್ಲಿ ಸಂಚಾರ ಮತ್ತು 18/5/2025ರಿಂದ ಕುಂಭರಾಶಿಯಲ್ಲಿ ಸಂಚರಿಸುತ್ತಾನೆ. ಕೇತು ಈ ವರ್ಷ ದಿನಾಂಕ 17/5/2025ರವರೆಗೆ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ 18/5/2025ರಿಂದ ಸಿಂಹರಾಶಿಯಲ್ಲಿ ಸಂಚರಿಸುತ್ತಾನೆ. ಅದೃಷ್ಟ: ಧನಿಷ್ಠ ನಕ್ಷತ್ರದವರು ಹವಳ, ಶತಭಿಷ ನಕ್ಷತ್ರದವರು ಗೋಮೇಧಿಕ, ಪೂರ್ವಭಾದ್ರ ನಕ್ಷತ್ರದವರು ಪುಷ್ಯರಾಗ ಧರಿಸಬೇಕು. ಈ ರಾಶಿಯವರಿಗೆ 3, 4, 5, 8, 9 ಸಂಖ್ಯೆಗಳಲ್ಲಿ ಪ್ರಯಾಣ ಮಾಡುವುದು ಆರ್ಥಿಕ ಲಾಭವನ್ನು ತರುತ್ತದೆ. ಭಾನುವಾರ, ಸೋಮವಾರ, ಗುರುವಾರ ಮತ್ತು ಶುಕ್ರವಾರದಂದು ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ನಿಮಗೆ ಆರ್ಥಿಕ ಲಾಭ, ವೃತ್ತಿ ಜೀವನದಲ್ಲಿ ಯಶಸ್ಸು ಉಂಟಾಗುತ್ತದೆ. ನಕ್ಷತ್ರ ಫಲ: ಧನಿಷ್ಠ ನಕ್ಷತ್ರದ 3 ಮತ್ತು 4 ಪಾದಗಳಿಗೆ ಆಸ್ತಿ ಸಮಸ್ಯೆಗಳು, ಅನಾರೋಗ್ಯ, ಧನವ್ಯಯ, ಆದಾಯ ಸಮಾನ. ಶತಭಿಷ ನಕ್ಷತ್ರದವರಿಗೆ ನಿರುದ್ಯೋಗ ಸಮಸ್ಯೆ, ಧನಯೋಗ, ಮಕ್ಕಳ ಸ್ಥಿತಿ ಉತ್ತಮವಾಗಿರುತ್ತದೆ. ಪೂರ್ವಭಾದ್ರ ನಕ್ಷತ್ರದ 1, 2, 3 ಪಾದಗಳು ಹೆಚ್ಚಿನ ವೃತ್ತಿ, ಉದ್ಯೋಗ ಮತ್ತು ವ್ಯಾಪಾರವನ್ನು ಹೊಂದಿರುವುದಿಲ್ಲ. May, June, August, November, December ಮತ್ತು ಮಾರ್ಚ್ ತಿಂಗಳುಗಳಲ್ಲಿ ವೃತ್ತಿಯಲ್ಲಿ ಹಠಾತ್ ಲಾಭವಿರುತ್ತದೆ. 2, 3, 6, 9ನೇ ದಿನಾಂಕಗಳು ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರದ ಪ್ರಯಾಣಗಳಿಂದ ಆರ್ಥಿಕ ಲಾಭ ನಿಮ್ಮನ್ನು ತೃಪ್ತಿಪಡಿಸುತ್ತದೆ. ಶುಭ ಸಂಖ್ಯೆ 8. ಈ ರಾಶಿಯವರಿಗೆ ಯುಗಾದಿ ನಂತರದ ಜೀವನ ಹಣಕಾಸಿನ ವಿಷಯದಲ್ಲಿ ಅಷ್ಟೊಂದು ಉತ್ತಮವಾಗಿರುವುದಿಲ್ಲ. ಕುಂಭರಾಶಿಯವರಿಗೆ ಗುರುಬಲವಿದೆ. ಹೀಗಾಗಿ ಅವರಿಗೆ ಆರ್ಥಿಕ ಸಮಸ್ಯೆಗಳು ದೊಡ್ಡ ಪ್ರಮಾಣದಲ್ಲಿ ಇರುವುದಿಲ್ಲ. ಆದರೂ ಕೂಡ ಪ್ರತಿದಿನ ಹಣಕಾಸಿನ ಚಿಂತೆಗಳು ಕುಂಭರಾಶಿಯವರಿಂದ ದೂರವಾಗುವುದಿಲ್ಲ. ಯಾಕೆಂದರೆ ಸಾಡೆ ಸಾತ್ ಪ್ರಭಾವ ಇರುವುದರಿಂದ ಮುಂದಿನ 2.5 ವರ್ಷಗಳ ಕಾಲ ಇದೇ ರೀತಿಯ ಸ್ಥಿತಿ ಮುಂದುವರಿಯುತ್ತದೆ. ಬೇರೆ ಶುಭ ಗ್ರಹಗಳು ಶುಭ ಪರಿಣಾಮದಿಂದಾಗಿ ಶನಿ ಪ್ರಭಾವ ಕಡಿಮೆಯಾಗಬಹುದು. ಆದರೆ ಸಂಪೂರ್ಣವಾಗಿ ಹಣಕಾಸಿನ ಸಮಸ್ಯೆಗಳು ದೂರವಾಗುವುದಿಲ್ಲ. ಶನಿ ಪ್ರಭಾವ ಇರುವುದರಿಂದ ಕುಟುಂಬದಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಯಾಕೆಂದರೆ ಶನಿ ಕಾಟವಿದ್ದರೆ ಯಾವುದೇ ಶುಭ ಕಾರ್ಯಗಳನ್ನು ನಡೆಯಲು ಬಿಡುವುದಿಲ್ಲ. ಹೀಗಾಗಿ ಆದಷ್ಟು ತಾಳ್ಮೆಯಿಂದ ವರ್ತಿಸಿ. ಜಗಳ, ಮನಸ್ತಾಪ, ಕೋಪವನ್ನು ತಪ್ಪಿಸಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ ಬಂಧು ಬಾಂಧವರೊಡನೆ ವಿಶ್ವಾಸದಿಂದ ಇರಿ. ಸಂಘ ಸಂಸ್ಥೆಗಳ ಕಾರ್ಯದಲ್ಲಿ ಭಾಗವಹಿಸಿ. ಈ ಯುಗಾದಿಯ ನಂತರ ವಿದ್ಯಾರ್ಥಿಗಳು ಮುನ್ನಡೆಯಬೇಕಾಗುತ್ತದೆ. ಯಾವುದೇ ಕೋರ್ಸ್ ಅಥವಾ ತರಬೇತಿ ಪಡೆಯುವುದರಿಂದ ಒಳಿತಾಗುತ್ತದೆ ಎಂದು ಸಕಾರಾತ್ಮಕವಾಗಿ ಚಿಂತಿಸಿ ಮುನ್ನಡೆದರೆ ಗ್ರಹಗತಿಗಳು ನಿಮಗೆ ಸಹಕರಿಸಬಹುದು. ಶನಿಕಾಟವೆಂಬ ಚಿಂತೆ ಬೇಡ. ಅದರಿಂದ ದೂರ ಬಂದು ನಿಮ್ಮ ಒಳ್ಳೆಯ ಪ್ರಯತ್ನಗಳನ್ನು ಮಾಡಿ. ಹೀಗಾಗಿ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಇದು ಸರಾಸರಿ ಸಮಯ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಅಧ್ಯಯನ ಮಾಡಲು ಸಲಹೆ ನೀಡಲಾಗುತ್ತದೆ. ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ತೊಂದರೆಗಳು ಮತ್ತು ದುಃಖಗಳು ಹೆಚ್ಚಾಗಬಹುದು. ಕೆಲಸದ ಮೇಲೆ ರಾಜಕೀಯ ಒತ್ತಡವಿರುತ್ತದೆ. ಕುಂಭರಾಶಿಯ ಉದ್ಯಮಿಗಳಿಗೆ ಈ ವರ್ಷ ಹೆಚ್ಚು ಅನುಕೂಲಕರವಾಗಿರುವುದಿಲ್ಲ. ಸಾಲ ಹೆಚ್ಚಾಗಬಹುದು. ಸಮಯಕ್ಕೆ ಸರಿಯಾಗಿ ಹಣ ತಲುಪುವುದಿಲ್ಲ. ಒತ್ತಡದ ಜೀವನ ನಡೆಸುವಿರಿ. ಶನಿಯ ಪ್ರಭಾವದಿಂದಾಗಿ ದಾಂಪತ್ಯದಲ್ಲಿ ಸಮಸ್ಯೆಗಳು ಹೆಚ್ಚಾಗಲಿವೆ. ಮಾನಸಿಕ ಒತ್ತಡ ಅಧಿಕವಾಗುತ್ತದೆ. ಮೂರನೇ ಮನೆಯಲ್ಲಿ ಗುರುವಿನ ಸಂಚಾರ ಕೆಲಸದಲ್ಲಿ ತೊಂದರೆಗಳು ಮತ್ತು ಸಮಸ್ಯೆಗಳನ್ನುಂಟು ಮಾಡುವುದು. ಮೂರನೇ ಮನೆಯಲ್ಲಿ ರಾಹು ಮತ್ತು ಅದೃಷ್ಟದಲ್ಲಿ ಕೇತು ಕುಂಭರಾಶಿಯವರಿಗೆ ಕೆಲವು ಅನುಕೂಲಕರ ಫಲಿತಾಂಶಗಳನ್ನು ನೀಡಬಹುದು. ಹೀಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ. ಪ್ರೇಮಿಗಳು ತಮ್ಮ ಪ್ರೇಮ ಪ್ರಸ್ತಾಪವನ್ನು ಮನೆಯಲ್ಲಿ ಹೇಳುವುದನ್ನು ಮುಂದೂಡಿ. ಜಗಳ, ಮನಸ್ತಾಪ, ಗಲಾಟೆ ಮಾಡಿಕೊಳ್ಳುವುದರಿಂದ ದೂರವಿರಿ. ಈ ವರ್ಷದಲ್ಲಿ ಗುರುವಿನ ಪ್ರಭಾವ ನಿಮಗೆ ಸಂಪೂರ್ಣವಾಗಿರುತ್ತದೆ. ಕುಂಭರಾಶಿಯವರ ಜಾತಕದಲ್ಲಿ ಗುರುವಿನ ಸ್ಥಾನ ಬಲಾಢ್ಯವಾಗಿರುವುದರಿಂದ ಮನೆಯಲ್ಲಿ ಮಂಗಳಕರ ಕಾರ್ಯಗಳು ನಡೆಯುತ್ತವೆ. ಆರೋಗ್ಯ ವೃದ್ಧಿಯಾಗುತ್ತವೆ. ದೀರ್ಘಕಾಲೀನ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಮನಸ್ಸಿನಲ್ಲಿ ಉತ್ಸಾಹ, ಹುರುಪು ಕಂಡುಬರಲಿದೆ. ಮನಸ್ಸಿಗೆ ಬಹಳಷ್ಟು ಸುಖ, ಶಾಂತಿ, ನೆಮ್ಮದಿ ಸಿಗಲಿದೆ. ಈ ಸಮಯದಲ್ಲಿ ಯಾವುದೇ ದುಬಾರಿ ವಸ್ತುಗಳನ್ನು ಖರೀದಿ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಯುಗಾದಿಯ ನಂತರದ ಸಮಯ ಆಸ್ತಿ, ಮನೆ, ವಾಹನ ಖರೀದಿಗೆ ಉತ್ತಮವಾಗಿಲ್ಲ. ಅಂದರೆ ಸಂಪಾದನೆಯಲ್ಲಿ ತುಂಬ ಹಣವನ್ನು ನೀವು ಕಳೆದುಕೊಳ್ಳುವಿರಿ. ಹಣದ ಆಗಮನವಿರುವುದಿಲ್ಲ. ಹೀಗಾಗಿ ಸಾಲ ಮಾಡಬೇಕಾಗಬಹುದು. ಇದರಿಂದಾಗಿ ದುಬಾರಿ ವಸ್ತುಗಳ ಖರೀದಿ ಮಾಡುವುದನ್ನು ನಿಲ್ಲಿಸುವುದು ಉತ್ತಮ. ಬುಧವಾರದಂದು ಬುಧನಿಗೆ ಪೂಜೆ, ವಿಘ್ನೇಶ್ವರ ದೇವರಿಗೆ ದಾನ, ಅಭಿಷೇಕ, ಪೂಜೆ, ಪ್ರಸಾದ ವಿನಿಯೋಗ ಮಾಡುವುದರಿಂದ ಗಣ ವಿಘ್ನಗಳು ನಿವಾರಣೆಯಾಗಿ ಪರಿಸ್ಥಿತಿ ಉತ್ತಮಗೊಳ್ಳುತ್ತದೆ. ಸರ್ವೇ ಜನ ಸುಖಿನೋ ಭವಂತು.